ಸುಸ್ವಾಗತ. ಇಂದು ನಾವು ಶ್ರೀ ಶ್ರೀ ಗೋಸಾಯಿ ಮಹಾಸಂಸ್ಥಾನ ಮಠ ಭವಾನಿ ದತ್ತಪೀಠ ಗವಿಪುರಂ ಬೆಂಗಳೂರು. ಇಲ್ಲಿ ಗುರುಪೂರ್ಣಿಮೆ ಪ್ರಯುಕ್ತ ಶ್ರೀ ಶ್ರೀ ಮಂಜುನಾಥ ಸ್ವಾಮಿಯವರ ಪ್ರವಚನ ಹಾಗೂ ಅವರ ಗುರುಪೂಜೆ ನಡೆಯುತ್ತಿದೆ.
ಹರಿ ಓಂ. ಎಲ್ಲರೂ ಕುತ್ಕೊಳ್ಳಿ ಪ್ಲೀಸ್,
ಆ, ಇದು ಗೋಸಾಯಿ ಮಠ ಆ, ಶ್ರೀ ಗವಿ ಗಂಗಾಧರೇಶ್ವರ ಸ್ವಾಮಿ ದೇವಾಲಯದ ಪಕ್ಕದಲ್ಲೇ ಇದೆ ನೋಡಿ.
ಯಾರು ಕೂಡ ಹೋಗ್ಬೇಡ್ರಿ, ಪ್ರಸಾದ್ ತಗೊಂಡೇ ಹೋಗೋದು. ನಮ್ಮ ಭಜನಾ ಮಂಡಳಿಯವರಾಗ್ಲಿ ಭಕ್ತಾದಿಗಳಾಗ್ಲಿ, ಗೌಡ್ರು ಅಚ್ಯುತ್ ಗೌಡ್ರು ಬರ್ರಿ, ಮೇಲೆ ಕುತ್ಕೊಳ್ಳಿ ಒಂದ್ ನಿಮಿಷ.
ಇದು ಶ್ರೀ ಗವಿ ಗಂಗಾಧರೇಶ್ವರ ದೇವಸ್ಥಾನ, ಇದು ಗೋಸಾಯಿ ಮಠ.
ತೋಸೂರ್ ಸಾಹೇಬ್ರು ಎಲ್ಲಿ ಹೋದ್ರು? ಮೇಲ್ಗಡೆ ಬರ್ರಿ ತೋಸೂರ್ ಸಾಹೇಬ್ರು ಬರ್ರಿ. ಯಾರು ಹೋಗ್ಬೇಡಿ, ಪ್ರಸಾದ್ ತಗೊಳ್ಳದೆ ಯಾರು ಹೋಗ್ಬಾರ್ದು.
ಈಗ ಪ್ರವಚನ ನಡೆಯುತ್ತದೆ, ವೀಕ್ಷಿಸಿ.
ಕೆಲವೇ ನಿಮಿಷಗಳಲ್ಲಿ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾ ಇದ್ದೇವೆ.
ಇದು ಸುತ್ತಮುತ್ತಲಿನ ಪ್ರದೇಶ.
ಈಗ ಕಾರ್ಯಕ್ರಮ ಮುಂದುವರೆದ ಭಾಗವಾಗಿ
ಹರಿ ಓಂ.
ಆ, ಈಗ ಶ್ರೀಯುತ ಅಚ್ಯುತ್ ಗೌಡ್ರಿಗೆ ನಮ್ಮ ಮಠದ ಸ್ವಾಮೀಜಿಯವರಿಂದ ಸನ್ಮಾನ.
ಶ್ರೀ ನಾರಾಯಣಗಿರಿ ಸ್ವಾಮೀಜಿ ಸನ್ನಿಧಿ,
ಅಚ್ಯುತ್ ಗೌಡ್ರವರು ಮಠದ ಬಹಳಷ್ಟು ಕಾರ್ಯಗಳಿಗೆ ತಮ್ಮದೇ ಆದಂತಹ ಬೆಂಬಲವನ್ನ ನೀಡಿದ್ದಾರೆ. ಸಾವಿರಾರು ಜನಕ್ಕೆ ಕೆಲಸವನ್ನ ಕೊಟ್ಟಿರುವಂತಹ ಉದ್ಯಮಿಗಳು, ಹಾಗೆ ಬಹಳ ಕೊಡುಗೆ ದಾನಿಗಳು ಕೂಡ ಹೌದು.
ಜಗನ್ನಾಥ್ ಜಗನ್ನಾಥಗಿರಿ ಸ್ವಾಮೀಜಿ ಸನ್ನಿಧಿ,
ಹರಿ ಓಂ, ಹರಿ ಓಂ. ಕೂತ್ಕೊಳ್ಳಿ, ಎರಡು ನಿಮಿಷ ಕೂತ್ಕೊಳ್ಳಿ, ಮುಗಿಸ್ತೇವೆ.
ಸುರೇಶ್ ಮಿರಾಸಿ,
ಅಚ್ಯುತ್ ಗೌಡ್ರಿಗೆ ಸನ್ಮಾನ ಮಾಡಿದೇವಲ್ಲ, ಅಚ್ಯುತ್ ಗೌಡ್ರ ಕೈ ಕೆಳಗಡೆ ಸಾವಿರಾರು ಮಕ್ಕಳು ಇಂಜಿನಿಯರ್ ಕೆಲಸ ಮಾಡ್ತಾ ಇದ್ದಾರೆ, ಸರ್ವಿಸ್ ಕೊಟ್ಟಿದ್ದಾರೆ ಸಾವಿರಾರು ಮಕ್ಕಳಿಗೆ.
ಸುಂದರಗಿರಿ ಸ್ವಾಮೀಜಿ,
ನಮ್ಮ ವಿನಯ್ ಅವರು ಕರ್ಕೊಂಡು ಹೋಗಿದ್ರು ನಮಗೆ ಅಲ್ಲಿ ಒಂದು ಎರಡು ವರ್ಷ ಹಿಂದೆ. ನಮ್ಮ ಭಗವದ್ಗೀತೆ ವಿಡಿಯೋ ಅಥವಾ ನಾವು ಭಾಷಣ ಎರಡು ಭಾಷಣ ಮಾಡಿದ್ದೇವೆ ಭಗವದ್ಗೀತೆ ಬಗ್ಗೆ, ಹಿಂದಿ ಮತ್ತು ಕನ್ನಡದೊಳಗೆ.
ಮಂಜುನಾಥ ಸ್ವಾಮಿ ಗುರೂಜಿಯವರು, ಮಹಾಸಂಸ್ಥಾನ ಗೈಪುರ.
ಅದು ಅವ್ರ ಕಂಪನಿ ಒಳಗಡೆ ಮಾಡಿತ್ತು.
ಗೋಸಾಯಿ ಮಹಾಸಂಸ್ಥಾನ ಪೀಠ ಕೈಪುರ ಮಂಜುನಾಥ ಸ್ವಾಮಿ ಜಿ.
ಮುಂದೆ ನಮ್ಮ ಭಗವದ್ಗೀತೆ ಇಂಗ್ಲಿಷ್ ನಲ್ಲಿ ಆಗ್ತಾ ಇದೆ, ಅದು ಕೂಡ ಅವರೇ ಮಾಡಿಕೊಡ್ತಾ ಇದ್ದಾರೆ. ಹಾಗಾಗಿ ತುಂಬಾ ವಿನಯ್ ಗುರುಜಿ ಜೊತೆ ಇರ್ತಾರೆ ಯಾವತ್ತೂ ಕೂಡ, ಯಾವುದೇ ಫಂಕ್ಷನ್ ದಲ್ಲಿ. ಬಹಳ ಒಳ್ಳೆ ಆಧ್ಯಾತ್ಮಿಕವಾದಿಗಳು. ನಮ್ಮ ನಿರ್ಮಲ ಸ್ವಾಮಿ ಜೊತೆ ಬಹಳಷ್ಟು ನಾನು ನೋಡ್ತಾ ಇರ್ತೇನೆ. ಒಬ್ಬ ಇಂಜಿನಿಯರ್ ಆಗಿ ಸಾವಿರಾರು ಇಂಜಿನಿಯರ್ಗಳಿಗೆ ಬದುಕು ಕೊಟ್ಟವರು ಧಾರ್ಮಿಕ ಆಗೋದು, ಪರಮಾರ್ಥಿಕ ಆಗೋದು, ಗುರುಗಳ ಸಂಘದಲ್ಲಿ ಇರೋದು ಈ ಬೆಂಗಳೂರಿನಲ್ಲಿ ನೋಡೋದು ಬಹಳ ಕಷ್ಟ. ಆದರೆ ಇಂಥವ್ರು ಕೂಡ ಅದಾರಪ್ಪ ಅಂತೇಳಿ ನನ್ಗೆ ಆಶ್ಚರ್ಯ ಅನಿಸ್ತದೆ. ಧನ್ಯವಾದಗಳು ಗೌಡ್ರೆ, ಅಚ್ಯುತ್ ಗೌಡ್ರೆ ಬಂದಿದ್ದಕ್ಕೆ. ಅವರಿಗೆ ನಾನು ಫೋನಲ್ಲಿ ಮಾತಾಡಿದೆ, ಪತ್ರಿಕೆಗಳಲ್ಲಿ ಹೆಸರು ಕೂಡ ಹಾಕಿಲ್ಲ. ನಾನು ಫೋನಲ್ಲಿ ಹೇಳಿದೆ, ಗೌಡ್ರೆ ತಾವು ಮಠಕ್ಕೆ ಬರಬೇಕು, ಖಂಡಿತವಾಗಿ ಬರ್ತೇವೆ ಗುರುಜಿ.
ಸಮಾಧಿ, ಗುರುಗಳ ಸಮಾಧಿ, ಮೂರು ಸಮಾಧಿ ಇದೆ.
ಇದು ಗುರುಭಕ್ತಿ, ಇದು ಗುರುಭಕ್ತಿ. ಖಂಡಿತವಾಗಿ ಆ ವಿಶ್ವನಾಥ ನಮ್ಮ ಗುರು ಪರಂಪರೆ ನಿಮಗೆ ಆಶೀರ್ವಾದ ಮಾಡ್ಲಿ ಅಂತ ಹೇಳಿ ನಾನು ಬಯಸ್ತೇನೆ. ಟೂಸರ್ ಮೇಲ್ಗಡೆ ಬರ್ಬೇಕು.
ದಯವಿಟ್ಟು
ಟೂಸರ್ ಅವ್ರು ಬರೀ ನಮ್ಮ ಮಾರುತಿ ರಾವ್ ಮೋರೆಯವರು ನಮ್ಮ ಕರ್ನಾಟಕದ ಛತ್ರಪತಿ ಶಿವಾಜಿ ಸೇನೆಯ ರಾಜ್ಯಾಧ್ಯಕ್ಷರು. ಅವ್ರು ಹುಟ್ಟಹಬ್ಬ ಅಂತ ಇವತ್ತು ಬೇರೆ ಕಡೆ ಆಚರಿಸ್ತಾ ಇದ್ದಾರೆ. ಆ ಕಾರ್ಯಕ್ರಮದಲ್ಲಿ ಇರ್ಬೇಕಾಗಿತ್ತು ಅವ್ರು ಇವತ್ತು. ಬಟ್ ನಾನಂದೆ ಇಲ್ಲ, ಇಲ್ಲೇ ಬರ್ಬೇಕು, ಇಲ್ಲೇ ನೀವು ಆಶೀರ್ವಾದ ಮಾಡ್ತೀವಿ ಅಂದಾಗ ನಮ್ಮ ಮಾರುತಿರಾವ್ ಮೋರೆಯವರು ಒಂದು ಸಂಘದ ರಾಜ್ಯಾಧ್ಯಕ್ಷರಾಗಿ ಇಲ್ಲಿ ಬಂದಿದ್ದಾರೆ. ಖಂಡಿತವಾಗಿ ತಮ್ಮದು ಒಳ್ಳೇದಾಗಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತೇನೆ.
ನಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಮಾರುತಿರಾವ್ ಮೋರೆಯವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಗುರು ಪೂರ್ಣಿಮೆ ದಿನ ಗುರುಗಳ ಆಶೀರ್ವಾದ ಖಂಡಿತ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಯಶಸ್ಸು ಸಿಗುತ್ತೆ ಅಂತ ಹೇಳ್ತಾ,
ದತ್ತಪೀಠ ಇದು
ಅದೇ
ಮಠದ ಹಿಂದೆ ಇದೆ ದತ್ತಪೀಠ, ಗುರು ದತ್ತಪೀಠ. ಗುರುಗಳು ಇಲ್ಲಿ ತಪಸ್ಸು ಮಾಡ್ತಿದ್ರು.
ನಮ್ಮ ಸಿಂಧೆ ಸಾಹೇಬರು ಕೂಡ ಬೀದರ್ನಿಂದ ಬಂದಿರುವಂತಹ ಸಿಂಧೆ ಸಾಹೇಬರು ಹಾಗೂ ನಮ್ಮ ಅಮರ್ ಅವರು ಅಂದ್ರೆ ನರ್ಕೊಳ್ಳಿ ಅಮರ್ ಅಚ್ಯುತ್ ಗೌಡ್ರು ಎರಡು ಶಬ್ದ ಅವರ ಭಾವನೆ ವ್ಯಕ್ತ ಮಾಡ್ತಾರೆ. ಎರಡೇ ಶಬ್ದದಲ್ಲಿ ಪ್ರವಚನ ಮಾಡ್ತಾರೆ.
ನಿನ್ನೆ ತಾನೇ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿದಂತ ಶ್ರೀ ತಿಮ್ಮೇಗೌಡರು ಕೂಡ
ನಿಮಗೆ ಪರಿಚಯ ಮಾಡ್ಕೊಳ್ಬೇಕಾದ್ರೆ ಅಚ್ಯುತ್ ಗೌಡರು ತಿಮ್ಮೇಗೌಡರು ಮೂರು ವರ್ಷ ಬಾಕಿ ಮಕ್ಕಳಿದ್ರು ಇಲ್ಲಿ. ಅವ್ರು ಹುಟ್ಟಹಬ್ಬ ಇತ್ತು. ಹುಟ್ಟಹಬ್ಬದ ಪರವಾಗಿ ನಾನು ಏನ್ ಮಾಡ್ಬೇಕಂತ ಹೇಳಿ ನಾನು ಕೇಳಿಲ್ಲ ಹೇಳಿಲ್ಲ.
ದತ್ತಪೀಠ ಪಾದ,
ಅವರೇ ಎಲ್ಲಾ ಮಕ್ಕಳಿಗೆ ಬಟ್ಟೆ ತಗೊಂಡ್ಬಂದು ಇಟ್ಟಿದ್ರು.
ಶಂಖ ಇದೆ,
ನಮ್ಮ ಮಕ್ಕಳು, ನಮ್ಮ ಮುದ್ದು ಮಕ್ಕಳು, ನಮ್ಮ ಆಶ್ರಮದ ಮಕ್ಕಳು ಅಂತ ಹೇಳಿ ಅವ್ರಿಗೆ ಸ್ವೀಟು ಬಟ್ಟೆ ಕೊಟ್ಟು, ನೀವು ಕೂಡ ನಮ್ಮ ಮಕ್ಕಳು
ಲಿಂಗ ಇದೆ.
ಇದು ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿದ್ದು ಅನಬೇಡ, ಅದು ಕಟ್ಟಿಟ್ಟ ಬುಟ್ಟಿ ಸರ್ವತ್ರ ಅಂತ ಹೇಳಿದಾಗೆ ನಾವು ಒಂದು ಕೈ ಬರ್ತಾ ಇದ್ರೆ ಪರಮಾತ್ಮ ಆಶೀರ್ವದಿಸ್ತಾನೆ. ಹಾಗಾಗಿ ನಾವು ನಿನ್ನೆ ಹೋಗಿದ್ವಿ, ಅವ್ರ ಬರ್ತಡೇ ಏನಂದ್ರೆ ಇಂಥ ಇಂಥ ಜನ ಇದ್ರು, ಸಾಮಾನ್ಯ
ಪ್ರಸಾದ ವಿನಿಯೋಗ ದತ್ತ ಗುರುಗಳ ಪ್ರಸಾದ ವಿನಿಯೋಗ.
ಅನ್ನದಾನ ಒಂದ್ ಕಡೆ ಎಲ್ಲ ಭಾಷಣ ನಡೀತಾ ಇತ್ತು, ಈಗ ಒಂದು ಅಂದ್ರೆ ಇಂಥ ಅಪರೂಪ ವ್ಯಕ್ತಿಗಳು ಕಾಣಲ್ಲ ಏನು ಗಿಡ ಇರುತ್ತೆ, ಗಿಡದ ಬೇರು ಇರ್ತಾವ, ಅವು ಕಾಣಲ್ಲ.
ಹರಿಹರ ಗುಡ್ಡ ಹಿಂದೆ ಇದೆ.
ಆದ್ರೆ ಅಲ್ಲಿಂದ ಗಿಡ
ಹರಿಗುಡ್ಡದ ಹಿಂದೆ ಮಠ ದತ್ತಪೀಠ ಇಲ್ಲೇ ಇದೆ. ಪಾರ್ಕಲ್ಲಿ ಜಾಯಿಂಟ್ ಇದೆ ಪಾರ್ಕ್. ಹರಿಹರ ಗುಡ್ಡ, ಗವಿಪುರಂ.
ಶತಾಬ್ದಿ ಬೀಜ ಇವತ್ತು ನಮ್ಮ ಆಶ್ರಮದಲ್ಲಿ ಮಾಡೋದಕ್ಕೆ ನಾವು ಪರಮಾತ್ಮ ಹೇಳೋಲ್ಲ, ನಿಮಗೂ ಚೆನ್ನಾಗಿರ್ಲಿ ಅಂತ ಹೇಳಿ.
ಪ್ರಸಾದ ವಿನಿಯೋಗ.
ವಿಶ್ವನಾರಾಯಣ ಅವರು ಗುರುಗಳ ಬಗ್ಗೆ ಆಗಲಿ ಮಠದ ಬಗ್ಗೆ ಆಗಲಿ ಸುಮಾರು ಮಾತಾಡಿದ್ದಾರೆ. ಅದರಿಂದ ನಾನೇನು ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗಲ್ಲ. ಆದರೆ ನಮ್ಮ ಮಂಜುನಾಥ ಶ್ರೀ ಶ್ರೀ ಮಂಜುನಾಥ ಸ್ವಾಮಿಗಳು ಈ ಮಠಕ್ಕೆ ಬಂದ ಮೇಲೆ ಹಲವಾರು ಅಭಿವೃದ್ಧಿ ಕಾರ್ಯಗಳು ಮತ್ತು ಸಮಾಜದ ಚಿಂತನೆಗಳನ್ನ ಜನಗಳಿಗೆ ತಿಳಿಸಿಕೊಡುವಂತ ಮತ್ತು ಸಮಾಜದಲ್ಲಿ ನಾವು ಯಾವ ರೀತಿ ನಡ್ಕೋಬೇಕು, ಸಮಾಜ ಅಂದ್ರೆ ಏನು, ಸಮಾಜದ ಜನಗಳಿಗೆ ಯಾವ ರೀತಿ ನಾವು ಜೊತೆಯಲ್ಲಿ ಬೆಳಿಬೇಕು ಅನ್ನೋ ಒಂದು ಸಂದೇಶವನ್ನು ಕೊಟ್ಟು ನಮ್ಮನ್ನೆಲ್ಲ ಸರಿದಾರಿನಲ್ಲಿ ಕರ್ಕೊಂಡು ಹೋಗ್ತಾ ಇರುವಂತ ಶ್ರೀ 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 ಮಂಜುನಾಥ ಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಅತ್ಯಂತ ಚುಟುಕಾಗಿ ತಮ್ಮ ಮಾತನ್ನ ಮಾತನಾಡಿದಂತ ಶ್ರೀ ತಿಮ್ಮೇಗೌಡರವರಿಗೆ ಗೋಸಾಯಿ ಮಠದ ಪರವಾಗಿ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೀವಿ. ಎಲ್ಲರೂ ಚಪ್ಪಾಳೆ ತಟ್ಟೋದ್ರ ಮೂಲಕ ನಮ್ಮ ಮಠದ ಭಕ್ತರಾಗಿರುವಂತಹ ತಿಮ್ಮೇಗೌಡರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ, ಈಗ
ಹರಿ ಓಂ. ನಮ್ಮ ಕೆ ಕೆ ಎಂ ಪಿ ರಾಜ್ಯಾಧ್ಯಕ್ಷರು ಅವ್ರ ಮಾತುಗಾರಲ್ರಿ, ಕೆಲಸಗಾರರು ಅಂತ ಹೇಳಿ ಅವ್ರ ಖ್ಯಾತಿ ಇದೆ. ಎರಡು ಶಬ್ದ ಮಾತಾಡಲೇಬೇಕು ಅವ್ರು ಇವತ್ತು.
ಎಲ್ಲರಿಗೂ ನಮಸ್ಕಾರ. ಈ ಗುರುಪೂರ್ಣ ಕಾರಣ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದಿರೋದಕ್ಕೆ ಮೊಟ್ಟ ಮೊದಲಾಗಿ ಸ್ವಾಮೀಜಿ ಪಾದಗಳನ್ನು ನಮಸ್ಕರಿಸುತ್ತಾ, ಎಲ್ಲರೂ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮ ಭಾಗವಹಿಸಿದ್ದೆ ಧನ್ಯವಾದಗಳು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ನಮ್ಮ ಮರಾಠ ಪರಿಷತ್ತಿನ ಅತ್ಯಂತ ಸಕ್ರಿಯ ಅಧ್ಯಕ್ಷರಾಗಿರುವಂತಹ ಸುರೇಶ್ ರಾವ್ ಸಾಲ್ತೆ ಅವರಿಗೆ ನಮ್ಮ ಗೋಸಾಯಿ ಮಠದ ಭಕ್ತರಿಂದ ತುಂಬ ಹೃದಯದ ಧನ್ಯವಾದಗಳು. ಈ ಸಮಾಜವನ್ನ ಸಂಘಟಿಸುವಂತಹ ಬಹಳ ದೊಡ್ಡ ಜವಾಬ್ದಾರಿ ನಿಮ್ಮ ಮೇಲೆ ಇದೆ. ನಾವೆಲ್ಲರೂ ಕೂಡ ನಿಮ್ಮೊಟ್ಟಿಗೆ ಇದ್ದೀವಿ ಅಂತ ಹೇಳ್ತಾ, ಈಗ
ಹಳಿಯಾಳ ಗುರುಕುಲಕ್ಕೆ ಗುರುಕುಲಕ್ಕೆ ನನ್ನ ಕಡೆಯಿಂದ ಒಂದು ಲಕ್ಷ ಕಾಣಿಕೆ ಕೊಡ್ತೇನೆ.
ಜೋರಾದ ಚಪ್ಪಾಳೆ ಬರಲಿ. ನಿಜಕ್ಕೂ ಕೂಡ ಒಬ್ಬ ನಾಯಕ ಆದಂತವನು ಸಮಾಜದಲ್ಲಿ ಕೇಳೋಕ್ಕಿಂತ ಮುಂಚೆನೆ ತಾನಾಗಿನೇ ಅದಕ್ಕೆ ಮುಂದುವರಿಯುವಂತ ಕಾರ್ಯ ಕಾರ್ಯವನ್ನ ಮಾಡಿದ್ದಾರೆ ನಮ್ಮ ಸುರೇಶ್ ರಾವ್ ಸಾಟೆ ಅವರು. ನಾವ್ಯಾರು ಕೂಡ ಈಗ ನಿರೀಕ್ಷೆ ಮಾಡಿರಲಿಲ್ಲ.
ಹರಿ ಹರಿ ಓಂ.
ತುಂಬಾ ಧನ್ಯವಾದಗಳು ಸರ್.
ಹರಿ ಓಂ. ನಮ್ಮ ಅಧ್ಯಕ್ಷರಿಗೆ ತುಂಬಾ ತುಂಬಾ ಧನ್ಯವಾದಗಳು. ಗುರುಕುಲ ಅನ್ನುವಂಥದ್ದು ನಾನು ಈ ಕಾರ್ಯಕ್ರಮದಲ್ಲಿ ಮರ್ತು ಬಿಟ್ಟಿದ್ದೆ, ಒಂದು ನಿಮಿಷ ಮಾತ್ರ ಅದರ ಬಗ್ಗೆ ಮಾತಾಡ್ತೇನೆ. ಶ್ರೀಹರಿ ಛತ್ರಪತಿ ಶಿವಾಜಿ ಮಹಾರಾಜ್ ಗುರುಕುಲ್ ಈ ಹೆಸರಿನಲ್ಲಿ ಹಳಿಯಾಳದೊಳಗೆ ಗುರುಕುಲವನ್ನು ಆರಂಭ ಮಾಡ್ತಾ ಇದ್ದೀವಿ. ಸಾವಿರಾರು ವಿದ್ಯಾರ್ಥಿಗಳಿಗೆ ಶಿಕ್ಷಣ, ಸಂಸ್ಕೃತ, ಸಂಗೀತ, ಅನ್ನದಾನ ಇದೆಲ್ಲ ನಡಿಬೇಕಂತ ಹೇಳಿ ಅಲ್ಲಿ ಮಾಡ್ತಾ ಇದ್ದೇವೆ. ಹಾಗಾಗಿ ಆ ಒಂದು ಗುರುಕುಲಕ್ಕೆ ನಮ್ಮ ಅಧ್ಯಕ್ಷರು ಆರಂಭ ಮಾಡಿದ್ದಾರೆ, ಒಂದು ಲಕ್ಷ ಈಗ ಕೊಡ್ತೇನೆ ಅಂತ ಹೇಳಿ. ಮುಂದೆ ನಮ್ಮ ಜೊತೆನೆ ಇದ್ದಾರೆ, ಅಲ್ಲೇನ್ ಪ್ರಶ್ನೆ ಇಲ್ಲ. ಹಾಗಾಗಿ ಮನಮುಕ್ತವಾಗಿ ನಾನು ಹೇಳ್ತಾ ಇದ್ದೇನೆ, ಯಾರು ಆ ಗುರುಕುಲಕ್ಕೆ ಸ್ವಂತಹ ಮನಸ್ಸಿನಿಂದ ಕೊಡುವುದಿದ್ರೆ ಖಂಡಿತವಾಗಿ ಬ್ಯಾನರ್ ಮೇಲೆ ಅದಕ್ಕೆ ಕ್ಯೂ ಆರ್ ಕೋಡ್ ಇದೆ, ಬೇಡೋದು ಇಲ್ಲ, ಏನೂ ಇಲ್ಲ, ಆರಾಮಾಗಿ ಬಿಟ್ರೆ ಸಾಕು. ನಿಮ್ಮ ಹೆಸರನ್ನು ಬರ್ದಿದ್ದಲ್ಲಿ ನಾವು ಲಿಸ್ಟ್ ಹಾಕ್ತೀವಿ.
ಹಾಗಾಗಿ ಒಳ್ಳೆ ಕೆಲಸಕ್ಕೆ ಹೇಳ್ತಾರೆ ನಮ್ಮ ಭಗವದ್ಗೀತೆ, ನಮ್ಮ ಧರ್ಮ ಗ್ರಂಥ ಹೇಳ್ತದ ಏನಂದ್ರೆ, ಪಾತ್ರೇಚ ತದ್ದಾನಂ ಸಾತ್ವಿಕಂ ಸ್ಮೃತಂ ಅಂತ ಹೇಳಿ. ಎಲ್ಲೆಲ್ಲೋ ಕೊಟ್ಟಿದ್ದು ಎಲ್ಲೋ ಹೋಗ್ಬಿಡ್ತದ. ಪಾರ್ಟಿ ಮಾಡಿದ್ದು ಅದೇ ದಿನ ಮುಕ್ತಾಯ, ಪುಣ್ಯ ಇಲ್ಲ. ಹೊಡೆದಿದ್ದು ಎರಡ್ ತಾಸ್ ಬಿಟ್ರೆ ಓಂ ನಮಃ ಶಿವಾಯ ಅಲ್ಲೇ ರೀ. ಏನೇನ್ ಮಾಡಿದ್ದು ಎಲ್ಲ ಅಲ್ಲೇ ರೀ. ಬಚ್ಚಿಟ್ಟಿದ್ದು ಪರರಿಗೆ, ಬಚ್ಚಿಟ್ಟಿದ್ದು ಅಂದ್ರೆ ಎಲ್ಲೆಲ್ರಿ ಬ್ಯಾಂಕ್ದೊಳಗೆ. ಹೋಗುವಾಗ ಎಲ್ಲಿ ತಗೊಂಡು ಹೋಗ್ತೀವಿ, ಎಲ್ಲಿ ತಗೊಂಡು ಹೋಗ್ತೀವಿ ಏನ್ ಸಾಹೇಬ್ರೆ? ಅಲ್ಲೇ ಅದು. ಧನಾನಿ ಭೂಮೌ ಪಶ್ವಶ್ಚ ಕೋಟೆ ಬ್ಯಾರಾಗ್ರ ದ್ವಾರಿ ಜನಸ್ಮಶಾನ ದೇಹ ಸಿದ್ಧಿಯ ಪರಲೋಕ ಮಾರ್ಗೆ ಕರಮಾನೋ ಗೋಗಚ್ಚತಿ ಜೀವಲೋಕ. ಏನೆಲ್ಲ ಇದೆ. ಇದು ಜಾಗೃತಿ ಮೂಡಿಸುವಂತ ವಾಕ್ಯಗಳು ನಮ್ಮ ಹಿರಿಯರು ಋಷಿ ಮುನಿಗಳು ಕೊಟ್ಟಿರುವಂತದ್ದು. ನೋಡಿ ನೀವು ಎಂತ ಎಂತ ರಾಜ ಮಹಾರಾಜರು ಹೋದ್ರು ಏನು ತಗೊಂಡು ಹೋಗಿದ್ದಾರೆ? ಏನು ತಗೊಂಡು ಹೋಗಿಲ್ಲ. ಆದರೆ ಅನೇಕ ಸಂತ ಮಹಾರಾಜರು, ದಾನಿಗಳು, ಧರ್ಮಿಗಳು, ಛತ್ರಪತಿ ಶಿವಾಜಿ ಮಹಾರಾಜ ಅಂತ ಮಹರ್ಷಿಗಳು, ಯೋಗ ಮಹರ್ಷಿಗಳು, ರಾಜ ಮಹರ್ಷಿಗಳು, ಈ ಸೂರ್ಯ ಚಂದ್ರ ಇರೋ ಮಠ ಕೂಡ ಅವ್ರದ್ದು ಕೊಡುಗೆ ಯಾವತ್ತು ಮರ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಏನ್ ಸಾಧ್ಯತೆ ಅಲ್ಲ ಅದು ಮಾಡಬಹುದು. ಅಷ್ಟೇ ಅಲ್ಲ, ವಿನಯ್ ಗುರುಜಿ ಅದಕ್ಕೆ ಆ ಕಾರ್ಯಕ್ರಮಕ್ಕೆ ಉದ್ಘಾಟನೆಗೆ ಭೂಮಿ ಪೂಜನೆಗೆ ಬಂದಿದ್ರು. ಆರಂಭಕ್ಕೆ ಅವರೇ ಅಂದ್ರು, ಮೈಕ್ ತಗೊಂಡ್ರು, ಸ್ವಾಮೀಜಿ ಕೊಡಿ ಕೊಡಿ ಅಂತ ಆ ಕಡೆ ಅವರು ಅವರು ಒಂಥರ ಗುರುಗಳೇ ಮೈಕ್ ಕೊಡ್ರಿ ಅಂತ ತಗೊಂಡ್ಬಿಟ್ರು.
ಆಯ್ತು.
ಮಾತಾಡುವಾಗ ನಾನ್ ಮಾತಾಡ್ತೇನೆ ಅಂದ್ರು. ಆಯ್ತು ಕೊಟ್ಟೆ ರೀ. ಆ ಗುರುಕುಲಕ್ಕೆ ಇವತ್ತು ನಾನು ಒಂದು ಲಕ್ಷ ಕೊಡ್ತೇನೆ, ಪ್ರತಿ ವರ್ಷ ಒಂದೊಂದು ಲಕ್ಷ ಕೊಡ್ತಾ ಹೋಗ್ತೇನೆ ಅಂತೇಳಿ. ಅದು ರೆಕಾರ್ಡಿಂಗ್ ಇದೆ, ಹಂಗೆ ನಾನು ಮಾತಾಡ್ತಾ ಇಲ್ಲ, ರೆಕಾರ್ಡಿಂಗ್ ಇದೆ. ಪ್ರತಿ ಒಂದು ವರ್ಷಕ್ಕೆ ನಾನು ನನ್ನ ಸ್ವಂತ ನನಗೇನು ಅಂದ್ರೆ ಭಕ್ತರು ಕೊಡ್ತಾರಲ್ಲ, ಅಲ್ಲಿ ನಾನು ಪ್ರತಿ ವರ್ಷ ಒಂದೊಂದು ಲಕ್ಷ ಕೊಡ್ತೇನೆ ಅಂತ ಹೇಳಿದ್ರು. ಯಾಕೆ ಹೇಳಿದ್ರಂದ್ರೆ ಅವ್ರು ಕೊಡಬಹುದಾಗಿತ್ತು, ಅಲ್ಲೇ ಆಮೇಲೆ ಕೊಡಬಹುದಾಗಿತ್ತು. ಆದ್ರೆ ಭಕ್ತರಿಗೆ ಅರ್ಥ ಆಗ್ಲಿ ದಾನದ ಮಹಿಮೆ ಏನಿದೆ ಅಂತೇಳಿ ಅದು ಮಾತಾಡಿದ್ದವರು ಗುರುಗಳು. ಹಾಗಾಗಿ ಇಂಥ ಗುರುಗಳು ಕೂಡ ನಮ್ಮ ಕರ್ನಾಟಕದಲ್ಲಿ ಇದ್ದಾರೆ. ಅವ್ರಿಗೂ ಕೂಡ ಈ ಒಂದು ವೇದಿಕೆಯಿಂದ ನಾವು ಸ್ಮರಣೆ ಮಾಡುವ. ಮುಂದೆ ನಮ್ಮ ಹೊಸೂರು ಸಾಹೇಬರು ಒಂದ್ ಎರಡೇ ಶಬ್ದ ಮಾತಾಡಬೇಕು, ಮುಗಿಸುವ ಒಂದೆರಡೇ ಶಬ್ದ ಮಾತಾಡ ನಿಮ್ ವಿಚಾರ. ನಮ್ಮ ಗುರುಕುಲಕ್ಕೆ ಸದ್ಯ ಅವರು ಐದು ಲಕ್ಷ ಕೊಟ್ಟಿದ್ದಾರೆ ಆಲ್ರೆಡಿ. ಆಮೇಲೆ ಆ ಕಾರ್ಯಕ್ರಮ, ಗುರುಕುಲ ಕಾರ್ಯಕ್ರಮ ಹೆಂಗ್ ಮಾಡ್ತಾರಪ್ಪ, ಏನ್ ಮಾಡ್ತಾ ಇದಾರೆ ಅಂತೇಳಿ ಬಹಳಷ್ಟು ಜನರು ಚಿಂತೆ ಮಾಡ್ತಾ ಇದ್ರು, ವಿಚಾರ ಮಾಡ್ತಾ ಇದ್ರು, ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದಾರೆ, ಹೆಂಗ್ ಮಾಡ್ತಾ ಇದಾರಪ್ಪ ಅಂತೇಳಿ ಬಹಳಷ್ಟು ಚರ್ಚೆ ಆಯ್ತು ಕರ್ನಾಟಕದಲ್ಲಿ. ಅದು ಬಂತು ನನ್ನ ಕಡೆ. ಈಗ ಹೇಳ್ಬಿಡ್ತೀನಿ, ಆ ಕಾರ್ಯಕ್ರಮದ ಓನರ್ ಇದ್ರಲ್ಲ ಇವರೇ ಅಪ್ಪ, ಯಾರ ಶಬ್ದ ಮಾತಾಡ.
ನನಗೆ ಕನ್ನಡ ಮಾತಾಡ್ಲಿಕ್ಕೆ ಬರಲ್ಲ, ಸ್ವಲ್ಪ ತಪ್ಪಾದ್ರೆ ಕ್ಷಮಿಸಿ. ಶ್ರೀ ಮಂಜುನಾಥ ಭಾರತಿ ಸ್ವಾಮೀಜಿಯವರ ಪಾದಗಳಿಗೆ ನಮಸ್ಕರಿಸುತ್ತಾ ಇವತ್ತು ವೇದಿಕೆ ಕರೆದು ನನಗೆ ಈ ಒಳ್ಳೆಯ ಪ್ರೋಗ್ರಾಮಿಗೆ ಗುರುಗಳ ಆಶೀರ್ವಾದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು. ನನಗೆ ಎರಡೇ ಶಬ್ದದಲ್ಲಿ ಗುರುಗಳ ಬಗ್ಗೆ ಹೇಳಬೇಕು ಅಂದ್ರೆ, ಇವತ್ತು ನಮ್ಮ ಬೆಂಗಳೂರಲ್ಲಿ ಅಥವಾ ಯಾವುದೇ ಸಿಟಿಯಲ್ಲಿ ಟ್ರಾಫಿಕ್ ಅಲ್ಲಿ ಹೋಗ್ಬೇಕಾದ್ರೆ ಜಿ ಪಿ ಎಸ್ ಆಡ್ ಮಾಡೇ ಮಾಡ್ತೀವಿ. ನನ್ನ ಪ್ರಕಾರ ಜಿ ಪಿ ಎಸ್ ಅಂದ್ರೆ ಗುರು ಪೊಸಿಷನ್ ಸಿಸ್ಟಮ್ಸ್, ಅಂದ್ರೆ ಗುರುಗಳ ಡೈರೆಕ್ಷನ್ ಎಲ್ಲಿ ತೋರಿಸ್ತಾರೆ. ಯಾಕಂದ್ರೆ ಜಿ ಪಿ ಎಸ್ ಅಲ್ಲಿ ರೂಟ್ ಲೆಫ್ಟ್ ಅಂದ್ರೆ ಲೆಫ್ಟ್ ಟರ್ನ್ ಮಾಡ್ತೇವೆ, ರೈಟ್ ಅಂದ್ರೆ ರೈಟ್ ಟರ್ನ್. ಏ ಟ್ರಾಫಿಕ್ ಇದ್ರು ಇಂಡಿಕೇಶನ್ಸ್ ಕೊಡುತ್ತೆ, ನಾವು ಡೈರೆಕ್ಷನ್ ಚೇಂಜ್ ಮಾಡ್ತೀವಿ. ಅದೇ ತರ ನಮ್ಮ ಸಮಾಜಕ್ಕೆ ಅಥವಾ ನಮ್ಮ ದೇಶಕ್ಕೆ ಸ್ವಾಮೀಜಿ ಅಂತ ಗುರುಗಳು ಸಿಕ್ಕಿರೋದು ಪುಣ್ಯ. ಹಾಗಾಗಿ ನಾವು ಅವರ ಮಾರ್ಗದರ್ಶನದಲ್ಲಿ ಅವರ ಮಾರ್ಗದರ್ಶನದಲ್ಲಿ ಜಿ ಪಿ ಎಸ್ ತರ ಫಾಲೋ ಮಾಡಿ ಅದನ್ನ ಡೆಫಿನೆಟ್ಲಿ ಒಂದು ಒಳ್ಳೆಯ ಗುರಿ ಮುಟ್ತೇವೆ. ಆಮೇಲೆ ಗುರು ಗುರುಕುಲ ಪ್ರಾರಂಭ ಮಾಡಿದ್ದಕ್ಕಾಗಿ ನಮ್ಮ ಅಂದ್ರೆ ಸಮಾಜದ ಸಂಸ್ಕೃತಿ ಅಥವಾ ನಮ್ಮ ಸನಾತನ ಸಂಸ್ಕೃತಿ ಬಗ್ಗೆ ಜಾಗೃತಿ ಮೂಡುತ್ತಾ ಇದೆ, ಜನರಿಗೆ ಅರ್ಥ ಆಗ್ತಾ ಇದೆ. ನಮಗೆ ಎಜುಕೇಶನ್ ಜೊತೆ ಜೊತೆಗೆ ಇದು ಮ್ಯಾಂಡೇಟರಿ. ನನ್ನ ಪ್ರಕಾರ ಸ್ಕೂಲ್ ಅಥವಾ ಇದರಲ್ಲಿ ಆಗ್ಲಿಲ್ಲ ಅಂದ್ರು ನಮ್ಮಂತ ಇನ್ಸ್ಟಿಟ್ಯೂಟ್, ನಾನು ಒಂದು ಎನ್ ಜಿ ಒ ನಡೆಸ್ತೇನೆ, ಆ ತರ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಅಂದ್ರೆ ಸನಾತನ ಧರ್ಮದ ಬಗ್ಗೆ ಅಥವಾ ಶಿವಾಜಿ ಮಹಾರಾಜರ ಬಗ್ಗೆ, ಗುರುಗಳ ಬಗ್ಗೆ ಈ ತರ ಪ್ರಯತ್ನ ಮಾಡ್ತಾ ಇದ್ದೇವೆ. ತಮ್ಮೆಲ್ಲರ ಆಶೀರ್ವಾದ ನಮ್ಮಲ್ಲಿ ಇರಲಿ ಅಂತ ಇನ್ನೊಮ್ಮೆ ಗುರುಗಳ ಪಾದಗಳಿಗೆ ನಮಸ್ಕರಿಸುತ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ತುಂಬಾ ಅತ್ಯಂತ ಆಧುನಿಕ ಉದಾಹರಣೆ ಮೂಲಕ ಗುರುವಿನ ಮಹತ್ವವನ್ನ ಹೇಳಿದ್ರು, ಜಿ ಪಿ ಎಸ್ ಅನ್ನ ಹೇಳೋದ್ರ ಮೂಲಕ. ನಿಜಕ್ಕೂ ಕೂಡ ನಿಮ್ಮ ಕನ್ನಡ ಮಾತಾಡ್ಲಿಕ್ಕೆ ಬರಲ್ಲ ಅಂದ್ರು ಬಹಳ ಚೆನ್ನಾಗಿ ಕನ್ನಡದಲ್ಲಿ ಉತ್ತರವನ್ನು ಕೂಡ ವಿವರಣೆ ವಿವರಿಸಿದ್ರಿ.
ಅವರು ಅವ್ರು ಚೆನ್ನಾಗಿ ಇಂಗ್ಲಿಷ್ ಮಾತಾಡ್ತಾರೆ, ಇರ್ಲಿ, ಮರಾಠಿನೂ ಮಾತಾಡ್ತಾರೆ, ಚೆನ್ನ चांगलं बोलतात ते ಮರಾಠಿ. ಈಗ ಮನೋಜ್ ಅವರು ದಯಮಾಡಿ ಕುರ್ಚಿ ಇದೆ, ಕುತ್ಕೊಳ್ಬಹುದು ಮೇಲ್ಗಡೆ, ಬನ್ನಿ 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 ಪ್ಲೀಸ್ ಬನ್ನಿ, ನಾನು ಹೇಳ್ತಾ ಇದ್ದೀನಿ, ಬನ್ನಿ ಒಂದೇ ನಿಮಿಷ ಕುತ್ಕೊಳ್ಳಿ. ಮನೋಜ್ ಅವರು ಬನ್ನಿ, ಕುತ್ಕೊಳ್ಳಿ. ಒಂದು ಶಬ್ದ ನಮ್ಮ ಬಹಳಷ್ಟು ಆತ್ಮೀಯರು ಹೆಂಗ ದೊಡ್ಡದಾರಲ್ಲಿ ಶರೀರಲ್ಲೇ ಅಷ್ಟೇ ಮನಸ್ಸು ಕೂಡ ದೊಡ್ಡದಿದೆ. ನಾನು ಪರೀಕ್ಷೆ ಮಾಡಿದ್ದೇನೆ, ಅವ್ರು ಎರಡು ಶಬ್ದ ಮಾತಾಡುತ್ತಾರೆ, ಮಾತಾಡಿ.
ಪರಮ ಪೂಜ್ಯ ಗೋಸಾಯಿ ಮಠದ ಶ್ರೀ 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 ಮಂಜುನಾಥ ಸ್ವಾಮೀಜಿಯವರ ಪಾದಗಳನ್ನು ನಮಿಸುತ್ತಾ, ಅದೇ ರೀತಿ ನಮ್ಮ ವೇದಿಕೆಯಲ್ಲಿರುವ ಶ್ರೀ ಎಂ ಜಿ ಮೊಡೆ ಸಾಹೇಬ್ರೆ ಹಾಗೂ ರಾಜ್ಯಾಧ್ಯಕ್ಷ ಸುರೇಶ್ ರಾವ್ ಸಾಟೆ ಅವರೇ ಹಾಗೂ ಗೌರವ ಕಾರ್ಯದರ್ಶಿಗಳಾದ ಸುನೀಲ್ ಅವರೇ, ವಿಶ್ವನಾಥ್ ಬಾಮ್ನೆ ಅವರೇ ಹಾಗೂ ವೇದಿಕೆಯ ಎಲ್ಲ ಗಣ್ಯಾಧಿಕಾರಿಗಳೇ, ಮುಂದೆ ಕೂತಿರುವಂತಹ ರವಿ ಸಾವಂತ್ ಹಾಗೂ ನಮ್ಮೆಲ್ಲ ಬೆಂಗಳೂರು ಜಿಲ್ಲಾ ಪದಾಧಿಕಾರಿಗಳೇ ಹಾಗೂ ಎಲ್ಲ ಸಮಸ್ತ ಗೋಸಾಯಿ ಮಠದ ಭಕ್ತಾದಿಗಳೇ, ಈ ದಿನ ಒಂದು ತುಂಬಾ ಒಂದು ಹಬ್ಬ ಅಂತ ಕಾಣಿಸುತ್ತೆ. ಇಷ್ಟು ಚೆನ್ನಾಗಿ ವಿಜೃಂಭಣೆಯಿಂದ ಸ್ವಾಮೀಜಿಯವರ ಒಂದು ಪಟ್ಟಾಭಿಷೇಕ.
ಈಗ ಲಾಸ್ಟ್ ನಮ್ಮ ಮುಳ್ಳೆ ಸಾಹೇಬರು ನಮ್ಮ ಸಮಾಜದ ಹಾ ಮಾಡ್ತಾರೆ, ಈಗ ಮಾಡ್ತಾರೆ. ನಮ್ಮ ಮುಳ್ಳೆ ಸಾಹೇಬರು ಒಂದ್ ಎರಡ್ ಸ್ವಲ್ಪ ಮಾತಾಡ್ತಾರೆ, ದಯಮಾಡಿ. ಹಾ
ನೋಡಿ, ಇಲ್ಲೆಲ್ಲ ಪ್ರಸಾದ ನಡೀತಿದೆ. ಬಂದಿರುವ ಭಕ್ತಾದಿಗಳೆಲ್ಲರಿಗೂ ಪ್ರಸಾದ ವಿನಿಯೋಗ.
ಧನ್ಯವಾದಗಳು ಗೋಲ್ಡ್ ಮ್ಯಾನ್ ಅವರಿಗೆ. ನಮ್ಮ ಗುರುಗಳಲ್ಲಿ ಅರವತ್ತು ಸಾವಿರ ರೂಪಾಯಿ.
ಪಾರ್ಕು ಹಿಂಭಾಗದಲ್ಲಿ ಪಾರ್ಕ್ ಇದೆ, ಹರಿಹರೇಶ್ವರ ಪಾರ್ಕು.
ಸನ್ಮಾನ ಮಾಡ್ತಾ ಇದ್ದಾರಲ್ಲ ನಮ್ಮ ಲಕ್ಷ್ಮಣರವರು, ಎರಡು ವರ್ಷ ಹಿಂದೆ ಕೊರೋನಾ ಕಾಲದೊಳಗೆ
ಚೆನ್ನಾಗಿ ಬಂತು.
ಬಂದಿದ್ರು.
ದೇವಸ್ಥಾನದ ಪ್ರಸಾದ.
ಈಗ
ತುಂಬಾ ಚೆನ್ನಾಗಿದೆ.
ಧನ್ಯವಾದಗಳು. ಜೋರಾದ ಚಪ್ಪಾಳೆ ಮೂಲಕ ಗೌರವವನ್ನು ಸಮರ್ಪಿಸೋಣ. ಈಗ
ಹೋಗಿ ಇಷ್ಟವರೆಗೂ ನಮ್ಮ ಚಾನಲ್ನ ವೀಕ್ಷಿಸಿದ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಚಾನಲ್ಗೆ ಏನಾದ್ರು ಹೊಸಬರ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. ಈ ಮಠ ಗೋಸಾಯಿ ಮಠ ಶ್ರೀ ಭವಾನಿ ದತ್ತಪೀಠ, ಗವಿಪುರಂ ಬೆಂಗಳೂರಿನಲ್ಲಿದೆ. ಶ್ರೀ ಗವಿಗಂಗಾಧರೇಶ್ವರ ಸ್ವಾಮಿ ದೇವಾಲಯದ ಪಕ್ಕದಲ್ಲೇ ಇದೆ. ಸೊ ನೀವು ಒಮ್ಮೆ ಭೇಟಿ ನೀಡಿ.
ಜೋರಾದ ಚಪ್ಪಾಳೆ ಬರಲಿ ನಮ್ಮ
ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನೋಡಿ, ಈಗ ಗಣೇಶ ಅವರು ಪ್ರಸಾದನ
ಎಲ್ಲಾ ತರದ
ಇಸ್ಕೊತಾ ಇದ್ದಾರೆ.
ಪ್ರವೀಣ್ ಅವರು, ನೀವು ಬುದ್ಧಿವಂತರು.
ನೋಡಿ, ಗಣೇಶ ರಾಮಕೃಷ್ಣ ಇಬ್ರು ಪ್ರಸಾದ ತಿಂತಾವ್ರೆ.
ನಾನಿಲ್ಲೇ ಇರ್ತೀನಿ.
Thank you for watching.